ಲೇ ಕುಶಾಲ, ನೀನು ಏನು ಓದ್ತಾ ಇದೆಯಾ ಬಿಡ್ತಾ ನನಗೇನು ಗೊತ್ತಾಗ್ತಾನೆ ಇಲ್ಲ ಕಣ. ಲೇ, ನಿಮ್ಮ ಟೀಚರ್ಸ್ ನಂಬರ್ ತಗೊಂಬಾರ ಅಂತ ಕೇಳ್ತಾ ಇದೀನಿ, ಯಾಕೋ ನೀನು ತರ್ತಾ ಇಲ್ಲ ಲೇ?
ಓ, ನೀನು ಓದಿ ಸ್ಕೂಲಲ್ಲಿ ನಾನು ಓದಿದ್ದೀನಪ್ಪ. ನೀನೇನಕ್ಕೆ ನಂಬರ್ ಕೇಳ್ತಿದ್ದೆ ಅಂತ ನಂಗೆ ಗೊತ್ತಪ್ಪ. ಮುಚ್ಕೊಂಡ್ ನಡಿಯಪ್ಪ.
ಬಲೆ ತರ್ಲ ನನ್ನ ಮಗ ಕಣ ಲೇ ನೀನ್ ಲೇ. ಅಯ್ಯ ನನ್ನ ಮಗನೇ.
ಓಯ್ ರಂಜಿತಾ.
ವಾ ಮಂಜಣ್ಣ.
ಲವ್ ರಂಜಿತಾ, ಎಷ್ಟು ವರ್ಷ ಆಯ್ತು ನೀನು ನೋಡಿ? ಇಷ್ಟು ವರ್ಷ ಎಲ್ಲೋ ಇದ್ದೆ. ಇವನು
ನನ್ನ ಮಗ ಕಣಯ್ಯ.
ನಿಮ್ಮ ಮಗನ?
ಓ ನಮಸ್ಕಾರ ಮಾಡ.
ನಮಸ್ಕಾರ ಅಂಕಲ್.
ಎಷ್ಟು ಮುದ್ದಾಗಿದೆಯೋ, ನಾಲ್ಕು ವರ್ಷ ಆಯ್ತು ನಿನ್ ನೋಡಿ, ಎಷ್ಟು ಬೆಳೆದ್ ಬಿಟ್ಟಿದೀಯೋ.
ಅಂಕಲ್, ನಾಲ್ಕು ವರ್ಷ ಹಿಂದೆ ಇದ್ವಾಗ ಇಷ್ಟಿತ್ತು, ಇವಾಗ ಇಷ್ಟುದ್ದ ಆಗಿದೆ.
ಲವ್, ಅವ್ರೇನೋ ಕೇಳಿದ್ರೆ ನೀನೇನು ಹೇಳ್ತೀಯಲ್ಲ ಲೈ. ಲವ್ ದಿಲೀಪ, ಲವ್ ಮಂಜಣ್ಣ, ಆಮೇಲೆ ಸಿಗ್ತೀನಿ ಬಿಡು ನನ್ನ ಮಗನೇ. ನನ್ಗೆ ಹೇಳ ನನ್ನ ಮಗನೇ, ನಿಮ್ಮ ಮೇಡಮ್ ನಂಬರ್ ಹೇಳ ನನಗೆ ಅಂತ.
ಎಲ್ಲ ಅವ್ರ ಅಪ್ಪನ ಥರಾನೇ.